ದಯವಿಟ್ಟು ಹೋಗಿ ಇಲ್ಲಿಂದ.
ಹೋಗ್ಲಿಕ್ಕೆ ನಿನ್ನ ಅಪ್ಪನ ಬಿಲ್ಡಿಂಗ್ ಎಲ್ಲ ಇದು, ನನ್ನ ಬಿಲ್ಡಿಂಗ್ ಎಲ್ಲ ಇದು. ನೀನು ಹೋಗಿದ್ದಲ್ಲ ಯಾರು?
ಹೋಗಿ ಇಲ್ಲಿಂದ.
ಹೋಗುದಿಲ್ಲ. ಎಂತ ಮಾಡ್ತೀನಿ ಪೇಷಂಟ್ ಹೇಳಿ.
ದಯವಿಟ್ಟು ಇಲ್ಲಿಂದ ಹೋಗಿ.
ಹೋಗುದಿಲ್ಲ. ಎಂತ ಮಾಡಿ ಏನೇ ಅಂತ ಎಂತ ಮಾಡಿ?
ಪ್ಲೀಸ್ ಇಲ್ಲಿಂದ ಹೋಗಿ.
ಹೋಗುದಿಲ್ಲ ಎಂತ ಮಾಡ್ತೀನಿ? ನನ್ನ ಬಿಲ್ಡಿಂಗ್ ಮರ ಇದು.
ನಾವಿಲ್ಲಿ ಕ್ಲಾಸ್ ಮಾಡುವಾಗ ಉಪದ್ರ ಮಾಡಬೇಡಿ, ದಯವಿಟ್ಟು ಹೋಗಿ.
ಆ ಕ್ಲಾಸ್ ಮಾಡುವ, ನೀನು ಕ್ಲಾಸ್ ಮಾಡುವುದಿಲ್ಲ ಇರ್ಬೇಕು ನೀನು. ಜಾಸ್ತಿ ನಿನ್ನ ದಿವಸ ನನ್ನ ಬೇಡ. ನಾನು ಅಧ್ಯಕ್ಷ ಹೇಳಿ ಮಾಡ್ಲಿಕ್ಕೆ ನಿನ್ನ ಇಂಗ್ಲಿಷ್ ನಿನ್ನ ಮನೇಲಿಟ್ಕೋ. ஒரு ಹೆಣ್ಣಾದ್ರೆ ಹೆಣ್ಣ ಅಂತಾರೆ ನೀ ಇಟ್ಕೋ. ಅದಾ ಜಾಸ್ತಿ ನನಗೆ ಬೇಡ. ನಿನ್ನ ಹೆಣ್ಣ ಅಂಕರಿಂದ ಮನೇಲಿಟ್ಕೋ. ನೀ ಹೆಣ್ಣಾಗಿರ್ಬೇಕು. ಮತ್ತೆ ಅವಳಿಂತ ಮಾತಾಡುದು? ನಾನು ಇಲ್ಲ ಅಧ್ಯಕ್ಷ ಮಾಡ್ರೆ ನಾನು ಅವಳು ಮಾತಾಡುದು? ಅವಳು ಹೆಣ್ಣ, ನನಗೆ ಹೆಣ್ಣುಂಟು. ನಾನು ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ ನನಗೆ. ಮತ್ತೆ ಅವಳಿಂದ ಮಾತಾಡುದು ಹೇಗೆ? ಹಾ, ಹೆಣ್ಣಾಗಿ ಹೆಣ್ಣಲ್ಲೇ ಲೆವೆಲ್ಲೇ ಬಂದಿಲ್ಲ ಅವರು. ಗೊತ್ತಾಯ? ಅಹಂಕಾರ ಹೆಣ್ಣಾಗ್ಲಿ ಹೆಣ್ಣಾಗ್ಲಿ ಗಂಡಾಗ್ಲಿ ಅವನ ಲೆವೆಲ್. ನಾನು ಇದ್ರ ಯುವ ಸಂಘದ ಅಧ್ಯಕ್ಷ. ನಾನು ವಿಡಿಯೋ ಮಾಡಿದ್ರು ಯಾರು ವಿಡಿಯೋ ಮಾಡಲಿ? ನಾನು ಮಾತಾಡಿದ ಏನಾದ್ರು ಬೇಡದು ಮಾತಾಡಿದ್ರೆ ನಾಳೆ ವಿಡಿಯೋ ಮಾಡಿ ಮತ್ತೆ SI ಹೇಳ್ತೀನಿ. ಹೇಳಿದಾರೆ ಈಗ SI ಹೇಳ್ತೀನಿ. ಅವರು ಯಾರು ಯಾರ ಅಪ್ಪ ಬರಲಿ, ನಾನು ಅಧ್ಯಕ್ಷ ಇದು ಇದ್ದೇನೆ, ಬರಲಿ.
ಡ್ಯಾನ್ಸ್ ಮಾಡಿ ನಾವು ಹೋಗುವ ಮಕ್ಕಳೇ.
ಮತ್ತೆ ಸಂಸ್ಥೆ ನಮ್ಮದು ಮಾರ್ರೆ. 25,000 25,000 ತಿಂಗಳಿಗೆ ಹಾಕಿ ವರ್ಷಕ್ಕೆ ಹಾಕಿ ನಾವು ಮಾಡುದು ಏನು?
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019. Kaveri Garments Sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
Sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.